ಸಮಸ್ಯೆ ಕುಂದು ಕೊರತೆಗಳಿದ್ರು ಯಾವುದೇ ಮಧ್ಯವರ್ತಿಗಳನ್ನ ಅಪ್ರೋಚ್ ಮಾಡಿ ಸೀದಾ ನನ್ನ ಹತ್ರನೇ ಬರಲಿ. ಯಾವುದೋ ಆಫೀಸ್ ಹೆಡ್ ಹತ್ರ ಹೋದರೆ ಸಮಸ್ಯೆ ಬಗೆಹರಿಯುತ್ತೆ. ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡವರು, ಅವ್ರು ಯಾರೋ ಬ್ರೋಕರ್ ಬಂದರು ಮಾಡಿಸ್ಕೊಡ್ತೀವಿ ಕೆಲಸ ಅದು ಇದು ಅಂತ ಹೇಳಿದ್ರೆ ಅಲ್ಲಿ ಹೋಗ್ಬಾರ್ದು. ಡೈರೆಕ್ಟ್ ನನ್ನ ಹತ್ರನೇ ಬರಲಿ. ಯಾಕೆ ಫುಲ್ ಟೈಮಲ್ಲಿ ಅವೈಲೇಬಲ್ ಇರ್ತೀವಿ. ಒಂದು ಏನಿದೆ ನನ್ನ ಗಮನಕ್ಕೆ ತಂದರೆ ನಾನು ಅದನ್ನು ಸಾಲ್ವ್ ಮಾಡ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಈ ಜಾತಿ ಮತ್ತು ಪ್ರಮಾಣ
ಫೈಲ್ಸ್ ನೋಡಬೇಕು, ಲಾಗಿನಲ್ಲಿ ನೋಡ್ಬಿಟ್ಟು ಏನಿದೆ ಸಮಸ್ಯೆ, ಆ್ಯಕ್ಚುಲ್ ಕೋರ್ ಇಶ್ಯೂ ಏನಂತ ಫಸ್ಟು ಅರ್ಥ ಮಾಡ್ಕೊಂಡು ಆಮೇಲೆ ನೋಡೋಣ how best we can solve ಅಂತ.
ರೈತರ ಒಂದು ಒತ್ತುವರಿಗಳು ಇವೆಲ್ಲ ಇದಾವೆ ಸರ್.
ಅವ್ರಿಗೆ ಕೆಲವು ದಾರಿ ಬಿಡಿಸ್ಕೊಡಿ ಅಂತ ಕೆಲವರು ಬಂದರೆ ಪಬ್ಲಿಕ್ ಎಲ್ಲ, ಅದ್ರ ಬಗ್ಗೆ ಎಲ್ಲ ನೋಡ್ತೀವಿ. ಇವಾಗ ನಕ್ಷೆ ಕಂಡ ದಾರಿಲಿ ನಮಗೇನೋ ದಾರಿ ಇತ್ತು ಅಂದರೆ ನಾವು ಬಿಡಿಸ್ಕೊಡ್ಬೋದು. ಅದಿಲ್ಲ ಅಂದರೆ what alternative we can do ಅಂತ ನೋಡ್ಬೋದು. ನಿನ್ನೆ ಒಂದು ಕಂಪ್ಲೇಂಟ್ ಬಂದಿತ್ತು, ಯಾರೋ ಕಾಲುವೆನೋ ಒತ್ತುವರಿ ಮಾಡಿ ಫೆನ್ಸಿಂಗ್ ಹಾಕೊಂಡ್ಬಿಟ್ಟಿದ್ದಾನೆ, ನಮ್ಗೆ ಹೋಗೋಕೆ ಜಾಗ ಇಲ್ಲ ಅಂತ. ಸೊ ಈ ಥರ ಕಂಪ್ಲೇಂಟ್ಸ್ ಬಂದರೆ ನಾವು ಸ್ಪಾಟ್ಗೆ ಹೋಗಿ ನೋಡಿಬಿಟ್ಟು ಒಂದು ಡಿಸಿಷನ್ ತೊಗೋಬೇಕಾಗುತ್ತೆ. ಶಾರ್ಟ್ಲಿ ಅದೊಂದು ಫೀಲ್ಡ್ ವಿಸಿಟ್ ಮಾಡಿಕೊಂಡು ನಾವು
ಕಾಲುವೆಗಳು ಒತ್ತುವರಿ ಆಗಲಿ, ಕೆರೆಗಳಲ್ಲಿ ಮಣ್ಣು ತೆಗೆಯೋದು, ಕೆರೆಗಳನ್ನ ಒತ್ತುವರಿ ಮಾಡ್ಕೊಂಡಿರೋದು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಕಟ್ಟುನಿಟ್ಟಾಗಿ ಕ್ರಮ ತಗೊಂಡ್ರೆ
ಹ್ಞೂ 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 ನೋಡೋಣ. ಎಲ್ಲನೂ ಏನೇ ಸಮಸ್ಯೆ ಇದ್ರೂ one by one will sort it out. ಈಗ ಫಸ್ಟ್ ಇವಾಗ ನಮ್ದು ಏನಿದೆ ಟಾರ್ಗೆಟ್ ಅಂದರೆ ಫಸ್ಟ್ ಒಂದು ವಾರ ಬಂದು ಅರ್ಥ ಮಾಡ್ಕೊ ಏನಿದೆ ಸಮಸ್ಯೆಗಳು ಅಂತ ನಮಗೆ ಪಬ್ಲಿಕ್ ಕೇಳಿದಾಗ ಗೊತ್ತಾಗ್ತಾಯಿದೆ ಕೋರ್ ಇಶ್ಯೂಸ್ ಏನಂತ.
ಸ್ಪಾಟ್ ನೋಡಿ.
ಅದ್ರಲ್ಲಿ one of the main issues ಬಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಗೊತ್ತಾಯಿತು. ಆಮೇಲೆ ಇವ್ರು ಹೇಳ್ದಂಗೆ ಎನ್ಕ್ರೋಚ್ಮೆಂಟ್ಗಳಿದ್ದಾವೆ, ಎಲ್ಲ ನೋಡ್ಕೊಂಡು ನಾವು ಗ್ರ್ಯಾಜುವಲಿ will take action.
Thank you.
ಬಂದಿರೋ ಮಾಹಿತಿ ಪ್ರಕಾರ ಈ ವಾಟರ್ ಟ್ಯಾಂಕರ್ಸ್ಗಳು ಏನಿದ್ದಾರೆ, ಈ ವಾಟರ್ ಟ್ಯಾಂಕರ್ಸ್ಗಳದ್ದು ಮೇಯ್ನ್ ಇಶ್ಯೂ ಏನಂದರೆ ಅವರು ಟ್ಯಾಂಕರ್ಸ್ ಒಳಗಡೆ ಕ್ಲೀನ್ ಮಾಡ್ತಿದ್ದಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಇಶ್ಯೂ ರೇಸ್ ಮಾಡಿದ್ದಾರೆ. ಸೊ ನಾವು ಅದಕ್ಕೆ ಹೆಲ್ತ್ ಕನ್ಸರ್ನು ಇರೋದ್ರಿಂದ ಇದಕ್ಕೆ public health is very important. ಆಗ ಈ ನಿಟ್ಟಿನಲ್ಲಿ ನಾವೇನು ಮಾಡ್ಬೋದು ಅಂದರೆ ಎಲ್ಲ ಟ್ಯಾಂಕರ್ಸ್ಗಳನ್ನ ಒಂದು ಸಲ ಕರೆಸಿ ಅವರು ಅಸೋಸಿಯೇಷನ್ ಏನಾದ್ರು ಇದ್ದರೆ ಎಲ್ಲ ಟ್ಯಾಂಕರ್ಸ್ನ ಚೆಕ್ ಮಾಡಿಸಿ, ಸೊ ಸ್ಟ್ರಿಕ್ಟಾಗಿ ಅವರಿಗೆ ವಾರ್ನಿಂಗ್ ಕೊಡಬೇಕಾಗುತ್ತೆ. ಎಲ್ಲ ಟ್ಯಾಂಕರ್ಸ್ ಕ್ಲೀನ್ ಮಾಡಿ ಆರೋಗ್ಯ ಜನರದ್ದು ಹದಗೆಡದೇ ಇರೋ ರೀತಿಲಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡೋದಕ್ಕೆ ನಾನು ವಿನಂತಿಸ್ತೀನಿ.
ಹೌದು.
ಸರ್, ಇಲ್ಲಿ ನೋಡಿ ಸರ್. ಸರ್.
ಓಕೆ.